ಭಾರತೀಯ ಸಂಸ್ಕೃತಿ ಕಲೆಗಳ ಉಳಿವು ಬೆಳವಿಗೆ ಅವಿರತವಾಗಿ ಶ್ರಮಿಸುತ್ತಿರುವ ಹುಬ್ಬಳ್ಳಿಯ ಕಲಾ ಸುಜಯ್ ಸಂಸ್ಥೆಯು ಪ್ರಸಕ್ತ ಸಾಲಿನಲ್ಲಿ ತನ್ನ ಹತ್ತನೆಯ ವರ್ಷದ ಸಂಭ್ರಮಾಚರಣೆ ದಶಕದ ಸಂಭ್ರಮ ಎರಡನೇ ಆವೃತ್ತಿಯನ್ನು ಇದೇ ಜೂನ್ ಮೂವತ್ತರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಕಲಾ ಸುಜಯ್ ಸಂಸ್ಥೆಯ ಸುಜಯ್ ಶಾನಬಾಗ್ ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಗರದ ಸವಾಯಿ ಗಂಧರ್ವ ಸಭಾಂಗಣದಲ್ಲಿ ಸಂಭ್ರಮಾಚರಣೆ ಹಮ್ಮಿಕೊಂಡಿದ್ದು, ಇದರ ಅಂಗವಾಗಿ ಕೇರಳದ ಪ್ರಖ್ಯಾತ ಕಥಕಳಿ ಕಲಾವಿದರಾದ ಕಲಾಮಂಡಲಂ ಅರವಿಂದ್ ಅವರಿಂದ ಪೂತನಾಮೋಕ್ಷ ಎಂಬ ವಿನೂತನ ಕಥಕಳಿ ಪ್ರಸ್ತುತಿಯನ್ನು ಹಮ್ಮಿಕೊಂಡಿದೆ. ಜತೆಗೆ ಕೇಂದ್ರ ಸರ್ಕಾರದ ಸಂಸ್ಕೃತಿ ಮಂತ್ರಾಲಯ ಕೊಡಮಾಡುವ ಸಿಸಿಆರ್ಟಿ ಶಿಷ್ಯ ವೇತನ ಪಡೆದಿರುವ ಮತ್ತು ರಾಷ್ಟ್ರ ಮಟ್ಟದ ಪ್ರಶಸ್ತಿ ವಿಜೇತರಾದ ಕಲಾಸುಜಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಂದ ಜತೆಗೆ ತಾವೂ ಕೂಡ ಕಿತ್ತೂರು ಚೆನ್ನಮ್ಮ ಕುರಿತಾದ ವಿಶೇಷ ಪ್ರಸ್ತುತಿ ಪಡಿಸಲಿದ್ದೇನೆ ಎಂದು ಅವರು ತಿಳಿಸಿದರು. ಹಾಗೆ ಕಾರ್ಯಕ್ರಮದಲ್ಲಿ ಹಿಂದೂಸ್ತಾನಿ ವಾದ್ಯ ಸಂಗೀತ ವಿದ್ವಾಂಸರಾದ ಶಶಿಕಲಾ ದಾನಿ, ಪ್ರಸಿದ್ಧ ನಾಟಕಕಾರರಾದ ಅರವಿಂದ ಕುಲಕರ್ಣಿ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆಂದು ತಿಳಿಸಿದರು.
ಕಲಾಮಂಡಲಂ ಅರವಿಂದ್ ಅವರಿಂದ ಏಕವ್ಯಕ್ತಿ ಕಥಕಳಿ ಪ್ರದರ್ಶನ ನಡೆಯಲಿದೆ ಜೂನ್ ಮೂವತ್ತನೇ ತಾರೀಕು. ತದನಂತರದಲ್ಲಿ ನಮ್ಮ ಸಂಸ್ಥೆಯ ಮತ್ತು ಹುಬ್ಬಳ್ಳಿ ಧಾರವಾಡದ ಹೆಸರನ್ನ ಇನ್ನಷ್ಟು ಆ, ಇಮ್ಮಡಿಗೊಳಿಸಿದಂತಹ ವಿದ್ಯಾರ್ಥಿಗಳಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕೆಂದ್ರೆ ಕೇಂದ್ರ ಸಂಸ್ಕೃ ಸಂಸ್ಕೃತಿ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಕಲ್ಚರ್ ಕೊಡಮಾಡುವಂತಹ ಶಿಷ್ಯ ವೇತನವನ್ನ ಪಡೆದಿರುವಂತಹ ನಾಲ್ಕು ವಿದ್ಯಾರ್ಥಿಗಳು ಪ್ರತಿ ವರ್ಷ, ಪ್ರತ್ಯೇಕವಾಗಿ ನಾಲ್ಕು ವರ್ಷದಿಂದ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಈ ಶಿಷ್ಯ ವೇತನ ಸಿಗ್ತಾ ಇದೆ. ರಾಷ್ಟ್ರೀಯ ಮಟ್ಟದ ಶಿಷ್ಯ ವೇತನವಾಗಿರೋದ್ರಿಂದ ಪ್ರತಿ ಬಾರಿ ಕರ್ನಾಟಕಕ್ಕೆ ಒಂದು ಆ, ಹದಿನೈದರಿಂದ ಇಪ್ಪತ್ತು ವಿದ್ಯಾರ್ಥಿಗಳು ಮಾತ್ರ ಆಯ್ಕೆ ಆಗ್ತಾರೆ. ಅವರ ಪೂರ್ತಿ ಈ ನೃತ್ಯ ಕಲೆಯ ಅಭ್ಯಾಸವನ್ನ ಸರ್ಕಾರ ಅವರಿಗೆ ಆ, ಅನುವು ಮಾಡಿಕೊಡುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಜಯವಂತ್ ಶಾನಬಾಗ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news, Hubballi.